ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸಮಾಜ ಸೇವಕಿ. ನಮ್ಮ ಇಂದಿನ ಮುಖವಾಡ ಮೀಡಿಯಾದ ಪ್ರಮುಖ ವಿಷಯವೇನೆಂದರೆ BBMPಯ ಕಳಪೆ ಗುಣಮಟ್ಟದ ಕೆಲಸಗಳನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ವೀಕ್ಷಿಸಿ ವೀಕ್ಷಕರೇ, ನಾವು ಹೇಳಕತ್ತಿರೋ ವಿಷಯ ಸರಿ ಅನ್ಸಿದ್ರ ಲೈಕ್ ಮತ್ತು ಶೇರ್ ಮಾಡೋದ ಮರಿಬ್ಯಾಡ್ರಿ. ನೋಡಿ ವೀಕ್ಷಕರೇ, ನಾವು ನೋಡಕತ್ತಿರೋ ಈ ದೃಶ್ಯ ಏನಾಯ್ತಲ್ಲ, ಇದು ನಮ್ಮ ಕರ್ನಾಟಕ ಮುಖ್ಯಮಂತ್ರಿ ಸಾಹೇಬ್ರದಾರಲ್ರಿ, ಅವ್ರ ಮನೆ ಮುಂದಿನ ರೋಡ್ ದೃಶ್ಯ ರೀ. ನೋಡ್ರಿ, ಎಷ್ಟೊಂದ್ ದೊಡ್ಡ ಗುಂಡಿ ಮುಖ್ಯಮಂತ್ರಿ ಮನೆ ಮುಂದೆ ಈ ರೀತಿ ಗುಂಡಿ ಇದ್ರು ಇದು ಯಾರ ಗಮನಕ್ಕೂ ಬಂದಿಲ್ಲ ನೋಡ್ರಿ. ಎಲ್ಲ BBMP ಅಧಿಕಾರಿಗಳು, ರಾಜಕಾರಣಿಗಳು, ಜನಸಾಮಾನ್ಯರು ಅವರವರ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ ನೋಡ್ರಿ. ರೋಡಲ್ಲಿ ಇಷ್ಟೊಂದ್ ದೊಡ್ಡ ಗುಂಡಿ ಇದ್ರು ಯಾರ ಗಮನಕ್ಕೆ ಬರ್ತಾ ಇಲ್ರಿ ನೋಡ್ರಿ. ವೀಕ್ಷಕರೇ, ಇದು ಒಬ್ಬ ಸಾಮಾನ್ಯ ವ್ಯಕ್ತಿಯ ಮನೆ ಮುಂದಿನ ಗುಂಡಿಯ ದೃಶ್ಯವಲ್ಲ, ಒಬ್ಬ ಮುಖ್ಯಮಂತ್ರಿಯ ಮನೆ ಬಾಗಿಲ ಹತ್ತಿರ ಇರೋ ರೋಡ್ ಪರಿಸ್ಥಿತಿ ಹಿಂಗಾದ್ರ ಇನ್ನು ಜನಸಾಮಾನ್ಯರ ಪಾಡೆ ಅಂತ ತಿಳ್ಕೊಳ್ರಿ ಮೊದ್ಲ. ಅವ್ರ ಮನೆ ಮುಂದೆ ಎಲ್ಲ ಪ್ರಮುಖ ನಾಯಕರು, ರಾಜಕಾರಣಿ ವ್ಯಕ್ತಿಗಳು, MLA ಸಾಹೇಬ್ರು, ಅವರು ಇವರು ಮುಖ್ಯಮಂತ್ರಿ ಸಾಹೇಬ್ರನ್ನ ಭೇಟಿ ಮಾಡೋಕೆ ದಿನಂಪ್ರತಿ ಹೋಗ್ತಾ ಬರ್ತಾ ಇರ್ತಾರೆ ನೋಡ್ರಿ. ಆದ್ರೂ ಇವ್ರಿಗೆ ಮುಖ್ಯಮಂತ್ರಿ ಮನೆ ಬಾಗಿಲಲ್ಲಿ ಇರೋ ಗುಂಡಿಗಳು ಇವ್ರ ಕಣ್ಣಿಗೆ ಕಾಣಿಸಂಗಿಲ್ರಿ ನೋಡ್ರಿ. ಎತ್ತೈತಿ ಇವ್ರ ಗಮನ. ಎಲೆಕ್ಷನ್ ಯಾವಾಗ, ಶೀಟ್ ಯಾರಿಗೆ ಸಿಗ್ತೈತಿ, ಗೆಲ್ಲೋದ್ ಹೆಂಗ, ರೊಕ್ಕ ಹಂಚೋದು ಯಾವಾಗ, ಇವುಗಳೈತಿ ಇವ್ರ ಗಮನದ್ಯಾಗ ನೋಡಿ. ಈ ಗುಂಡಿಗಳು ಮಾತ್ರ ಕಾಣಿಸಂಗಿಲ್ಲ ನೋಡ್ರಿ ಇವ್ರಿಗೆ. ಪಾಪ ಸಿದ್ದರಾಮಯ್ಯ ಸಾಹೇಬ್ರವ್ರು ಮೊದಲೇ ಸಂಕಟದಲ್ಲಿ ಸಿಕ್ಕಿ ಒದ್ಲಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಅವ್ರ ಮನೆ ಮುಂದೆ ಅವರನ್ನೇ ಬಿಡ್ಸಕ್ಕೆ ಗುಂಡಿ ತೋಡ್ಯಾರ ನೋಡ್ರಿ. ಹೆಂಗೈತ್ ನೋಡ್ರಿ ಕತೆ. ಪಾಪ ಹಿಂಗಾದ್ರೂ ನಮ್ಮ ಮುಖ್ಯಮಂತ್ರಿ ಸಾಹೇಬ್ರು ಬೇರೆ ಬೇರೆ ಕಡೆ ಎಲ್ಲಾ ಗುಂಡಿ ಮುಚ್ಚಾಕತ್ತವ್ರೆ, ಆದ್ರೆ ಪಾಪ ಅವ್ರ ಮನೆ ಮುಂದಿನ ಗುಂಡಿ ಯಾರು ಮುಚ್ಚತ್ತಾ ಇಲ್ಲ ನೋಡ್ರಿ. ಈ BBMP ಅಧಿಕಾರಿಗಳು ಎಲ್ ಸಾಯಕ್ ಹತ್ತಾರ, ಅವ್ರಿಗೇನ್ ಕಣ್ ಕಾಣ್ಸಂಗಿಲ್ವಾ? ಕೋಟಿ ಕೋಟಿ ರೊಕ್ಕ ಸಂಕ್ಷನ್ ಆಗತ್ತೆ ರೋಡ್ಗೆ. ಆ ಕೋಟಿ ರೂಪಾಯಿಲ್ ಕಾಲ್ಭಾಗ ರೊಕ್ಕನು ರೋಡಿಗೆ ಹಾಕದೆ ಕಳಪೆ ಕಾಮಗಾರಿ ಕೆಲಸ ಮಾಡಿ ಮಿಕ್ ರೊಕ್ಕನ ನುಂಗಿ ನೀರ್ ಕುಡಿಯೋ ಈ ಅಧಿಕಾರಿಗಳಿಗೆ ಜನಸಾಮಾನ್ಯರೇ ಕ್ಯಾಕರಿಸಿ ಉಗಿಬೇಕ್ರಿ. ಕರ್ನಾಟಕ ಮುಖ್ಯಮಂತ್ರಿ ಸಾಹೇಬ್ರ ಮನೆ ಮುಂದಿನ ರೋಡ್ ಮುಂದೆ ಇಂಥ ಗುಂಡಿ ಇದ್ರು ಅಧಿಕಾರಿಗಳಿಗೆ, ರಾಜಕಾರಣಿ ವ್ಯಕ್ತಿಗಳಿಗೆ ಕಣ್ಕಾಣಿಸಿಲ್ಲ ಅಂದ್ರೆ ಇನ್ನು ಬೇರೆ ಬೇರೆ ಏರಿಯಾದ ರೋಡ್ ಕತೆ ಹೆಂಗೈತಿ ಯೋಚಿಸ್ರಿ. ಮತದಾರ ಬಾಂಧವರೇ, ಬಿಟ್ಟಿ ಭಾಗ್ಯ, ಆ ಭಾಗ್ಯ, ಈ ಭಾಗ್ಯ ಅಂತ ವೋಟ್ ಮಾಡು ನಿಮ್ಗೆ ಇದ್ರ ಅರಿವಾಗ್ಲೇಬೇಕ್ರಿ. ಏನ್ ಕಚಡ ಅಧಿಕಾರಿಗಳು, ಏನ್ ಕಚಡ ರಾಜಕಾರಣಿಗಳು, ಯಪ್ಪ ಇವ್ರ ಸವಾಸ ಜನಸಾಮಾನ್ಯರಿಗಂತೂ ಸಾಕಾಗಿ ಬಿಟ್ಟಿದೆ. ಇಷ್ಟೊಂದು ಕಳಪೆ ಗುಣಮಟ್ಟದ ಕೆಲಸ ಮಾಡೋ ನಿಮ್ಗೆ ನಾಚಿಕೆ ಆಗಲ್ವಾ? ದಿನಕ್ಕೆ ಸಾವಿರಾರು ವಾಹನಗಳು ಜನಸಾಮಾನ್ಯರು ಚಲಿಸುವ ರೋಡ್ ಮಧ್ಯೆ ಇಂಥ ದೊಡ್ಡ ಗುಂಡಿ ಇದ್ರು ಇದ್ರ ಬಗ್ಗೆ ತಲೆಕೆಡಿಸಿಕೊಳ್ಳದ ನೀವೆಂತ ಅಧಿಕಾರಿಗಳ್ರಿ?
ಅದು ಮುಖ್ಯಮಂತ್ರಿ ಸಾಹೇಬ್ರ ಮನೆ ಮುಂದೆ ಇಂಥ ಗುಂಡಿ ಇದ್ರು ನಿಮ್ಗಳಿಗೆ ಕಣ್ ಕಾಣಿಸಿಲ್ಲ ಅಂದ್ರ ನೀವು ಒಂಥರ ಬಂಡ್ರು. ಪಾಪ ಅಕಸ್ಮಾತ್ ಮುಖ್ಯಮಂತ್ರಿ ಸಾಹೇಬ್ರವ್ರು ಆ ರೋಡಲ್ಲಿ ಹೋಗುವಾಗ ಬರುವಾಗ ಏನಾದ್ರೂ ಆದ್ರೆ ಯಾರು ಹೊಣೆ ರೀ? ರೋಡ್ಗೆ ಬಂದಿರೋ ಹಣ ಪೂರ್ತಿ ರೋಡ್ಗೆ ಹಾಕದೆ ಅರ್ಧ ಬರ್ಧ ಕೆಲಸ ಮಾಡಿ ಜನಸಾಮಾನ್ಯರ ಕಣ್ಣಿಗೆ ಮಣ್ಣೆರ್ಚಿ ಲೂಟಿ ಮಾಡೋ ಅಧಿಕಾರಿಗಳೇ, ಎಚ್ಚೆತ್ತುಕೊಳ್ಳಿ. ಇಲ್ಲ ಅಂದ್ರೆ ಜನಸಾಮಾನ್ಯರು ನಿಮ್ಮನ್ನು ಕ್ಯಾಕರಿಸಿಗಿತಾರೆ ನೋಡ್ರಿ. ದಯವಿಟ್ಟು ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಿ. ಇಲ್ಲ ಅಂದರೆ ಜನರೇ ನಿಮಗೆ ಮುಂದೊಂದು ದಿನ ಪಾಠ ಕಲಿಸ್ತಾರೆ. ಎಚ್ಚೆತ್ತುಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ.